ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ. ನೋಡ್ರಿ, ಡಿ.ಕೆ. ಶಿವಕುಮಾರಿಗೆ ಇದನ್ನು ಕ್ರಾಂತಿ, ನವೆಂಬರಲ್ಲಿ ಕ್ರಾಂತಿ ಆಗ್ತದಂತ ಹೇಳಿದವ್ರು ಯಾರು? ಭಾರತೀಯ ಜನತಾ ಪಾರ್ಟಿ ಅಲ್ಲ, ಜಗದೀಶ್ ಶೆಟ್ಟರ್ ಅಲ್ಲ, BJP ಯಾವ ನಾಯಕರು ಅಲ್ಲ. ಇದನ್ನು ಹೇಳಿದವರು ರಾಜಣ್ಣನೇ. ನಿನ್ನೇನು ಅವ್ರ ಮನೇಲಿ ಔತಣಕೂಟ ಏರ್ಪಾಡು ಮಾಡಿದ್ರಲ್ಲ, ಅದೇ ರಾಜಣ್ಣವರು ನವೆಂಬರ್ದಲ್ಲಿ ಕ್ರಾಂತಿ ಆಗ್ತದೆ ಅಂಥೇಳಿ. ಈಗ ಕ್ರಾಂತಿ ಆಗ್ತದೋ ಭ್ರಾಂತಿ ಆಗ್ತದೋ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಇಡೀ ಜಗತ್ತಿಗೆ ಗುರ್ತಾಗಿದೆ, ಸಮಾಜಕ್ಕೆ ಗುರ್ತಾಗಿದೆ, ಜನ ಮಾತಾಡ್ಲಿಕ್ಕೆ ಹತ್ತಿದ್ದಾರೆ, Congress ಸಿನ ಶಾಸಕರು ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ. ನವೆಂಬರ್ ಎಂಡ್ ಒಳಗಾಗಿ ಏನೋ ಆಗ್ತದೆ, Congress ಒಳಗೆ ಸರ್ಕಾರಕ್ಕೆ ಏನೋ ಆಗ್ತದೆ, ನಾಯಕತ್ವ ಬದಲಾವಣೆ ಆಗ್ತದೆ ಅನ್ನುವಂಥದ್ದು ಪ್ರಚಲಿತವಾಗಿ ನಡೀತಾ ಇದೆ. ಮತ್ತು ಡಿ.ಕೆ. ಶಿವಕುಮಾರ್ ಅವ್ರ ಹಿನ್ನೆಲೆ ಇದ್ದಂಥ ಹಿಂದ್ಗಡೆ ಇದ್ದಂಥ ಯಾರು ಶಾಸಕರಿದ್ದಾರೆ ಅವ್ರು ಈಗಾಗಲೇ ಮಾತಾಡಲಿಕ್ಕೆ ಚಾಲು ಮಾಡಿದ್ದಾರೆ. ನವೆಂಬರ್ ಅಂತ್ಯದೊಳಗಾಗಿ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಆ ಕಾನ್ಫರೆನ್ಸಲ್ಲಿ ಅವ್ರು ಅಡ್ಡಾಡಕತ್ತಾರೆ. At any cost D.K. Shivakumar ಆಗೋದಿಲ್ಲ ಮುಖ್ಯಮಂತ್ರಿ, ಸಿದ್ದರಾಮಯ್ಯ ಮುಂದುವರಿತಾರ ಅನ್ನುವಂಥದ್ದು ಸಿದ್ದರಾಮಯ್ಯ ಇರುವ ಹಿನ್ನೆಲೆ ಇರುವಂಥ ಶಾಸಕರು ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ. ಅಂದರೆ ಈ ಗೊಂದಲ ನಡೆದೈತಿ. ಇದಕ್ಕೊಂದು ಇತಿಶ್ರೀ ಹಾಡುವಂಥ ಯಾರು? Congress ಸಿನ ಹೈಕಮಾಂಡು ಅಥವಾ ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿಬಿಟ್ಲಿ, ನಾಯಕತ್ವ ಬದಲಾವಣೆ ಇಲ್ಲ, ಸಿದ್ದರಾಮಯ್ಯನು 5 ವರ್ಷ ಇರ್ತಾರೆ ಅಂತ ಹೇಳಿಬಿಡ್ಲಿ, ಮುಗಿದೋದು ಗದ್ದಲ, ಯಾರೂ ಮಾತಾಡೋ ಪ್ರಶ್ನೆನೇ ಇಲ್ಲ, ಅದನ್ನ ಹೇಳಲಿಕ್ಕೆ ತಯಾರಿಲ್ಲ. ಅಷ್ಟೇ ಅಲ್ಲ, ಡಿ.ಕೆ. ಶಿವಕುಮಾರ್ನ ಡಿಕ್ಲೇರ್ ಮಾಡಿಬಿಡ್ಲಿ, ಇಲ್ಲ ಸಿದ್ದರಾಮಯ್ಯ 5 ವರ್ಷ ಇದಕ್ಕೆ ಬಗ್ಗೆ ಯಾರೂ ಮಾತಾಡಬೇಡ್ರಿ, ನಾನೇ ಒಪ್ಪಿಗೆ ಕೊಟ್ಟಿದ್ದೀನಿ, ಇದು ಬದಲಾವಣೆ ಅನ್ನೋ ಪ್ರಶ್ನೆ ಇಲ್ಲ ಅಂತ ಅವರು ಹೇಳ್ಬೇಕಾಯ್ತಲ್ಲ. ಹೇಳಲಿಕ್ಕೆ ತಯಾರಿಲ್ಲ ಅಂತಂದರೆ ಅಲ್ಲಿ ನಾಯಕತ್ವ ಬದಲಾವಣೆ ಚಟುವಟಿಕೆ ನಡೆದದೆ. ಮತ್ತು ನಾ ಹಿಂದಿನೂ ಹೇಳಿದಾಗೆ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಮಾಡಲಿಕ್ಕೆ ಒಪ್ಪುವುದೇ ಇಲ್ಲ. ಮತ್ತು ಅದಕ್ಕೆ ಅದೇ ರೀತಿಯಾದಂಥ ಒತ್ತಡ ಸ್ಟಾರ್ಟ್ ಆದರೆ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ, ಸರ್ಕಾರ ಪತನದ ಹಾದಿಗೆ ಬರ್ತದೆ.